ಈಗ GT ದೇವೇಗೌಡರಿಗೆ SC ST vote ಹಾಕ್ಲಿಲ್ಲ ಅಂದ್ರೆ ಗೆಲ್ಲಿಕ್ಕಾಗುತ್ತಾ? ಅವ್ರನ್ನೇ ಕಡೆ ಕಂಡ್ರೆ ಹೆಂಗೆ? SC STಗಳು ಅಷ್ಟೊಂದು ವಿರೋಧಿಗಳು ಇವ್ರಿಗೆ, GT ದೇವೇಗೌಡರಿಗೆ.
ಮುಚ್ಚಿಬಿಡಿ, ಮುಚ್ಚಿಬಿಡಿ, ಮುಚ್ಚಿಬಿಡಿ ಸರ್ಕಾರ. ಕಾನೂನು ಮಂತ್ರಿಯಾಗಿ ಈ ರೀತಿ ಕಾನೂನು ತಂದ್ರೆ ರಾಜ್ಯ ಜನ ಏನಾಗುತ್ತೆ ಸ್ವಾಮಿ?
SC STಗಳು ಸದಸ್ಯರಾಗ್ಬಿಟ್ರೆ ಎಲ್ಲ ಮುಚ್ಚಿಬಿಡ್ತಾವ.
ನಮ್ಮ ಪಕ್ಷದ ನಾಯಕರು ಒಬ್ರು ಈ ತರ ಮಾತಾಡ್ಬಿಟ್ರಲ್ಲ, ಅನ್ಎಜುಕೇಟೆಡ್ ತರ ಭಾಷಣ ಬರ್ದೇ ತರ ಅಂತ ನನಗೆ ಬೇಜಾರಾಯ್ತು. GT ದೇವೇಗೌಡರು ಇನ್ನೂ ಭಾಷಣ ಕಲಿಬೇಕು. ಈ GT ದೇವೇಗೌಡರು ನಮ್ಮ ಪಕ್ಷನ ಹಾಳು ಮಾಡಿ ಇದ್ದಾರೆ. ಪಕ್ಷದಲ್ಲಿ ನಾನು ನಮ್ಮ ಪಕ್ಷಕ್ಕೆ ನಮ್ಗೆ ಓಟ್ ಹಾಕ್ಬೇಡುವ, ಇವರೇನೋ ಬೇರೆ ಪಕ್ಷಕ್ಕೆ ಹೋಯ್ತಾರಪ್ಪ. SC STಗಳು ವಿರೋಧ ಮಾಡ್ತಾರಲ್ಲ, ಈಗ ಯಾವ ನಾವೇನು ಹೇಳುವ, ಇಲ್ಲಿರೋ ಗತಿ ಏನ್ರಿ? GT ದೇವೇಗೌಡರು ಇದಿಲ್ಲ ಇನ್ನೊಂದು ಪಕ್ಷಕ್ಕೆ ಹೋಯ್ತಾರೆ. ಬೆಳೆದ ಬೆಳೆದ ದೊಡ್ಡ ಆಲಮರ ಆರ್ಥಿಕವಾಗಿ ನಮ್ ಗತಿಗಳು ಏನಾಗಬೇಕು? ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ಬಿಟ್ಟು ಹೋದ್ರೆ ಈಗಾಗಲೇ ಕಾಂಗ್ರೆಸ್ ಬಿಜೆಪಿಗೆ ಹೋಗ್ಕೆ ರೆಡಿ ಇದ್ದಾರೆ. ಅವ್ರಿಲ್ಲದೆ ನಿಮ್ಗೆ ಗೆಲ್ಲಿಕಾಯ್ತಾ ಇರ್ಲಿಲ್ವಲ್ಲ.
ನೀವೇನು ಗೊತ್ತಿಲ್ಲದೆ ಇರೋರ್ನ ಏನೇನೋ ತಂದು ಸರ್ಕಾರ ಅಂತ ಮಾಡಿ ಮುಚ್ಚಿಬಿಡಿ, ಮುಚ್ಚಿಬಿಡಿ, ಮುಚ್ಚಿಬಿಡಿ ಸರ್ಕಾರ. ನಿಮ್ಗೆ ನಮಸ್ಕಾರ ಮಾಡ್ತೀವಿ ಸ್ವಾಮಿ, ಸಹಕಾರ ಕ್ಷೇತ್ರ ಬರ್ದ್ಬಿಡ್ಲಿ.
ಸತ್ಯವಾದ ಚಾಮುಂಡೇಶ್ವರಿ ಸಾಕ್ಷಿಯಾಗುವ 3 ಜನ ಲೀಡರ್ ಬರ್ಲಿಲ್ಲ ಅಂದ್ರೆ ನಿದ್ದೆ ಮಾಡ್ತಿದ್ದಿಲ್ಲ ಇವರು. ಈ ನ್ಯೂಸ್ ನೋಡಿದ್ರೆ ಗೊತ್ತಾಗುತ್ತೆ ಅವ್ರಿಗೆ. ಚುನಾವಣೆ ಸಂದರ್ಭದಲ್ಲಿ 2023ರಲ್ಲಿ ಈಗ ಗೆದ್ದಾಗ ಶಿವಕುಮಾರ್ ಮನೆ 1,000 ಜನ ಸೇರಿಸಿದ್ರು ಪಾಪ ಅವರು, ದಲಿತರು ಮುಖಂಡರುಗಳೆಲ್ಲ, SC STಗಳೆಲ್ಲ ಮೀಟಿಂಗ್ ಮಾಡಿ ಆಗ ನಂಗೆ ಸಮಾಧಾನ ಆಯ್ತು ಅಂದ್ರು. ಇದೆಲ್ಲೋಯ್ತು GT ದೇವೇಗೌಡ್ರೆ, ಮರ್ತ್ಕೊಬಿಟ್ರ ಅಂದ್ರೆ ಸ್ವಾಮಿ ಇನ್ನು 2 ವರ್ಷ ಆಗಿಲ್ಲ. ನೀವು ಹೇಳಿದ ಮಾತು ನಾನು ಹೇಳ್ತಾ ಇರೋದು, ನಾನು ಉಡ್ಸ್ಕ ಹೇಳ್ತಾ ಇಲ್ಲ. ಆ ಥರ ಆಕ್ರೋಶವಾಗಿ ಅಷ್ಟೊಂದು ಕಿರ್ಚ್ಕೊಂಡು ಬಾಯಿ ಬಡ್ಕೊಂಡು ಕೇಳುವಂತ ಅಗತ್ಯ ಇಲ್ಲ. SC STಗಳು ಬೀದಿಗಳಿಗೆ ಹೋಗಿ ಕಾಲ್ ಕಟ್ಟಿ ಓಟ್ ಹಾಕಿಸಿರೋರು ನಾವು. ಇವತ್ತು ವಿರೋಧ ಮಾಡ್ತಾ ಇದ್ರಿ. ನೀವು ಹೋಗೋದು SC STಗಳು ಬೀದಿಗೆ, ನಾವು ಹೋಗೋದು ಅಲ್ಲಿ ವಿಧಾನಸೌಧದಲ್ಲೇ ಈ ತರ ಹೇಳಿದಾಗ ಇವ್ರು ನಮ್ಮ ಪಕ್ಷದಲ್ಲಿ ಇದ್ದಾರೋ ಬಿಟ್ಟರೋ ಗ್ಯಾರಂಟಿ ಇಲ್ಲ. ಬೇರೆ ಪಕ್ಷಕ್ಕೆ ಹೋಗಿ ರೆಡಿ ಇದ್ದಾರೆ. ನಮ್ಮ ಪಕ್ಷಕ್ಕೆ ಉಳ್ಕೊಂಡಾಗ ನಾವು ಓಟ್ ಕೇಳಿಕೋದಾಗ ನಿಮ್ GT ದೇವೇಗೌಡರು ಹೋದ್ರಿ ವಿಧಾನಸೌಧದಲ್ಲಿ ಈ ತರ ಮಾತಾಡ್ತಾ ಇದ್ರು, ಇವರೆಲ್ಲ ಮಾಡ್ಕೋಗಿರ್ತಾರೆ. ನಾವು ಗೋರ್ಕ ಬರ್ವಾ? ಅಭಿವೃದ್ಧಿ ಆದ್ರೆಷ್ಟು ಬಿಟ್ರೆಷ್ಟೇ. ಇನ್ನು 3 ವರ್ಷ ಆದ ಇನ್ನೊಂದು ವರ್ಷ ಆದ್ರೂ ನೋಡುವ. ನಿಜವಲ್ಲೂ ನಾಚಿಕೆ ಆಗ್ಬೇಕನ್ರಿ, ಹೊಟ್ಟೆ ಉರಿತದೆ. ಬೆಳವಾಡಿನಲ್ಲಿ ಸ್ಕೂಲ್, ಹೈಸ್ಕೂಲ್ ಮಕ್ಕಳುಗಳು ಸ್ಕೂಲ್ ಹೋಗ್ಬೇಕಾದ್ರೆ ಸ್ಕೂಲೆಲ್ಲ ಸ್ಕೂಲ್ ಊತ್ಕೋತವೆ. ಮಂಡಿ ಗಂಟೆ ಬದಿ ತುಳ್ಕೊಂಡು ಅವ್ರು ಸ್ಕೂಲ್ ಹೋಗ್ಬೇಕು. ಹೈಸ್ಕೂಲ್ಗೆ 1 ಕಿಲೋಮೀಟರ್ ರೋಡು. ಊರಿನ ಜನ ಎಲ್ಲ ಉಗ್ದಿ ಉಪ್ಪಾಕಿದ್ರು. ಒಬ್ಬ ಮರ್ಯಾದೆ ಹೊಸ್ತಾಗಿದ್ರೆ ಇಷ್ಟೊತ್ತಿಗೆ ರೋಡ್ನ ಮಾಡೋದು ಹೈಸ್ಕೂಲ್ ಮಕ್ಕಳು. ಬಸ್ ಹೋಯ್ತಾ ಇಲ್ಲ, ಅವ್ರಿಗೆ ಅಧಿಕಾರ ಬೇಕು. ಜಮ್ ಅಂತ AC ಕಾರಲ್ಲಿ ಕುಂತ್ಕೊಂಡು ವಿಧಾನಸೌಧದಲ್ಲಿ ತಣ್ಣಗೆ ಭಾಷಣ ಮಾಡ್ಕೊಂಡು ಆರಾಮಾಗಿ ನೆಮ್ಮದಿಯಿಂದ ಇರಬೇಕು. ಇಲ್ಲಿ ಬದಿ ನೀರಾರ ಕುಡಿಲಿ, ಬದಿಲಾರ ಓಡಾಡಲಿ, ಏನಾರ ಮಾಡಲಿ, ಜನ ನೋಡ್ತಾ ಇಲ್ಲ. ದಲಿತರ ಕೇರಿಗೆ ಎಷ್ಟು ದಲಿತರ ಕೇರಿಗೆ ಹೋಗಿದ್ರು ಕೇಳಿದ್ರು? SC ST community ಇದ್ದಾಗ ಊರಿಗೆ ಎಷ್ಟು ಹೋಗಿ ಕೆಲಸ ಮಾಡಿದ್ರು? SC ST ಕೊಟ್ಟ ಅನುದಾನ ಏನಾಯ್ತು? ದುಡ್ಡು ಎಲ್ಲಿ ಹಾಕ್ತಾರೆ ಇವರು? ಇಂಥ ಲೀಡ್ರು ಬೇಕಾ ನಮ್ಗೆ? GT ದೇವೇಗೌಡರು ತಿರ್ಗಾ ತಿರ್ಗಾ ಊಟ ಹಾಕಾರ.
ಹೋಗಿ ಕೆಲಸ ನೋಡಿ. ಈಗಲೇ ಮೂರು ಟರ್ಮ್ 15 ವರ್ಷ ಓಟ್ ಹಾಕ್ಬಿಟ್ಟು ಜನಗಳ ಪರಿಸ್ಥಿತಿ ಏನಾಗದೆ ಅಂತ ಹೇಳಿಕ್ಕಾಗಲ್ಲ. ಬರೀ ಬಗಳ ಬುಡ್ಗ ಬುಡ್ಗ ಬುಡ ಒಯ್ತಾ ಇರೋದೆ. ಇವ್ರು ಏನೇನು ಮಾಡ್ತಾ ಇದ್ದಾರೆ ಮಿಸ್ಟರ್ GT ದೇವೇಗೌಡರು ನಮಗೆಲ್ಲ ಗೊತ್ತಾಯ್ತದೆ. ನಾವು ಬುದ್ಧಿ ಕಲಿಸ್ತೀವಿ, ಬರಲಿ ಎಲೆಕ್ಷನ್ಗೆ ಅವರು. ಹಿಂದೆ 83ರಿಂದ ಸಿದ್ದರಾಮಯ್ಯನವರು ಕೋಆಪರೇಟಿವ್ನಲ್ಲಿ ಇವ್ರಿಗೆ ಸಡ್ಲ ಬಿಟ್ಬಿಟ್ರು ಬೆಳಿಲಿ ಅಂತ. ಇವ್ರು ಬೆಳ್ಕ ಬಂದ್ಬಿಟ್ರು, ಯಾರು ಹೇಳೋರು ಕೇಳೋರು ಯಾರು ಇರಲಿಲ್ಲ. ಬೆಳ್ಕೊಂಡ್ ಕೋಆಪರೇಟಿವ್ನಲ್ಲಿ ನಮಗೆ SC ST ನಮಗೆ ಅಗತ್ಯ, ತುಂಬ ಅಗತ್ಯ ಇದೆ. ಅವರು ನಾವು ಸಹಕರಿಸ್ಬೇಕು. ಅವರು ಕೂಡ SC STನಲ್ಲಿ ಏನಿದೆ ಅದು ಅಧಿಕಾರ ಕೊಡಲೇಬೇಕು ಅವ್ರಿಗೆ. ಅವರು GT ದೇವೇಗೌಡರು ಹೇಳೋದು ಸರಿಯಿಲ್ಲ, ನಾನು ಒಪ್ಪಲ್ಲ ಅದು. ನಾನು ಮೈಸೂರು ಜಿಲ್ಲಾ ಖಜಾಂಚಿಯಾಗಿ JDS ನಾನು ಒಪ್ಪಲ್ಲ ಇದನ್ನು. GT ದೇವೇಗೌಡರು ಆಕ್ರೋಶ ಮಾತಾಡೋದು ಏನಿದೆ ಅಲ್ಲಿ? ಅಷ್ಟೊಂದು SC STಗಳು ಅಷ್ಟೊಂದು ವಿರೋಧಿಗಳು ಇವ್ರಿಗೆ, GT ದೇವೇಗೌಡರಿಗೆ. ಪ್ರತಿ ಸರಿ ಇವರು ಮೂರನೇ ಸತಿ ಗೆಲ್ಸ್ಬೇಕಾದ್ರೆ SC STಗಳೇ ಪರಿಸ್ಥಿತಿ ಏನಾಗಿದೆ ಅವ್ರೆ, ಹೊಟ್ಟೆ ಉರಿತದೆ. ಬೀದಿಲಿ ಬೆಳವಾಡಿ ಇರಬೇಕು, ಸಣ್ಣ ಪುಟ್ಟ ಹಳ್ಳಿಗಳಲ್ಲಿ ತಿರುಗಾಡಿ ಕಾಯ್ತಾ ಇಲ್ಲ. ಕಕ್ಕಸ್ ನೀರು ಎಲ್ಲ ಕೆರೆಗೆ ಹೋಗಿ ಎಲ್ಲ ವಾಸನೆ ಕುಡ್ದು ಜನಗಳು ಗಬ್ಬೆದಾಗಿ ಒಂದೊಂದು ಸೊಳ್ಳೆ ಇಷ್ಟು ತಪ್ಪಾಗಿವೆ, ರಕ್ತ ಹಿರ್ಕೊಂಡು ಕುಡಿತಾ ಇದಾವೆ. ಜ್ಞಾನ ಬೇಡ ಇವ್ರಿಗೆ. ಇವ್ರು ಇಷ್ಟ ಬಂದ್ ಬೀದಿಗೆ ಡ್ರೈನೇಜು UGD ಮಾಡಿಸ್ಕೊಯ್ತಾರೆ, ರೆಜುಲೇಷನ್ ಮಾಡ್ಕೊಯ್ತಾರೆ. ಆ ಅಧಿಕಾರಿಗಳು ಅವ್ರಂಗೆ ಕೇಳ್ತಾರೆ. ಪ್ರೆಸೆಂಟ್ MLA ಕೇಳಲೇಬೇಕು. ಇಲ್ಲಿ ನಾವು ಕಂದಾಯ ಕಟ್ಟಿ ಇಲ್ಲೆಲ್ಲ ನಾವು ಬದಿ ಒಳಗಡೆ ತುಳಿದಾಡ್ಬೇಕು, ಕುಡಿಯೋಕೆ ನೀರಿಲ್ಲ, ರಸ್ತೆ ಡ್ರೈನೇಜ್ ಇಲ್ಲ, ಬೀದಿ ಬೀದಿಲೇ ನೀರು ಹೋಯ್ತದೆ. ಇಂಥ ಪರಿಸ್ಥಿತಿಲಿ ನಾವು ಸಾಯ್ತಾ ಇದ್ದೀವಿ. ಅದೇ ನಾನು ಗಮನಿಸ್ತೇವೆ, ವಿಧಾನಸೌಧದಲ್ಲಿ GT ದೇವೇಗೌಡರು, ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು GT ದೇವೇಗೌಡರು ಸಭಾಧ್ಯಕ್ಷರು ಉದ್ದೇಶಿಸಿ ಚರ್ಚೆ ಮಾಡಿದ್ರು. ಬಟ್ ನಮಗೆ SC ST ಅವರೆಲ್ಲರೂ ಕೂಡ ನಮಗೆ ಬೇಕು ಈ ದಿನ. ಯಾಕೆಂದರೆ ಅವ್ರಿಗೂ ನಾವು ಮೀಸಲಾತಿ ಕೊಟ್ಟು ನಮ್ಮ ಜೊತೆಲಿ ತಗೊಂಡು ಅವರೆಲ್ಲರಿಗೂ ನಾವು ಸಹಕಾರ ಸಂಸ್ಥೆಯಲ್ಲಿ ಸಹಕಾರ ಕೊಡಬೇಕು. SC STಗಳು ನಮಗೆ JDSಗೆ ನಮಗೆಲ್ಲರಿಗೂ ಓಟ್ ಹಾಕೋ ಬಂದಿದ್ದಾರೆ. ಈಗ GT ದೇವೇಗೌಡರಿಗೆ SC ST vote ಹಾಕಲಿಲ್ಲ ಅಂದರೆ ಗೆಲ್ಲಿಕ್ಕಾಗುತ್ತಾ? ಅವ್ರನ್ನ ಕಡೆ ಕಂಡ್ರೆ ಹೆಂಗೆ? GT ದೇವೇಗೌಡರು ಒಬ್ಬರು ಹಿರಿಯ ನಾಯಕರಾಗಿ SC STನೇ ಕಡೆ ಕಾಣಿಕೆ ಹೋಯ್ತಾರಲ್ಲ, ಏನಕ್ಕೆ? ಅವ್ರು ಓಟ್ ಹಾಕಿಲ್ವ ನಮಗೆ? ಅವ್ರಿಗೂ ಕೊಡಲಿ ಮೀಸಲಾತಿನ. ಆ ಥರ ಆಕ್ರೋಶವಾಗಿ ಅಷ್ಟೊಂದು ಕಿರ್ಚ್ಕೊಂಡು ಬಾಯಿ ಬಡ್ಕೊಂಡು ಕೇಳುವಂಥ ಅಗತ್ಯ ಇಲ್ಲ. ನೋಡಿ, ಒಬ್ಬರು ಸೀನಿಯರ್ MLA GT ದೇವೇಗೌಡರು ಅವ್ರು ಯಾವ ಥರ ಕೇಳಬೇಕು? ಈ ನಮ್ಮ ಮುಖ್ಯಮಂತ್ರಿಗಳು ಅವ್ರಿಗೆ ಗೊತ್ತಿಲ್ಲದಿದ್ದವರಾ? ಅವ್ರಿಗೆ ಅವ್ರು ಚರ್ಚೆ ಮಾಡ್ಬೋದಲ್ವಾ? ಮೀಸಲಾತಿನ ಸಪ್ರೇಟಾಗಿ ಹೋಗಿ ಸಿದ್ದರಾಮಯ್ಯನವ್ರ ಹತ್ರನೇ ಚರ್ಚೆ ಮಾಡ್ಬೋದಾಯಿತು. ಅಷ್ಟೊಂದು ಆಕ್ರೋಶವಾಗಿ ಈ ಅನ್ಎಜುಕೇಟೆಡ್ಗಳು ಚರ್ಚೆ ಮಾಡ್ತಾರಲ್ಲ, ಕೂಗಾಡ್ತಾರಲ್ಲ, ಹಳ್ಳಿಗಳಲ್ಲಿ ಜಗಳ ಆಡ್ತಾರಲ್ಲ, ಆ ಥರ ಆಡ್ಬಿಟ್ರು. ನನಗೆ ನಮ್ಮ ಪಕ್ಷದ ನಾಯಕರು ಒಬ್ಬರು ಈ ಥರ ಮಾತಾಡ್ಬಿಟ್ರಲ್ಲ, ಒಂಥರ ಅನ್ಎಜುಕೇಟೆಡ್ ಥರ ಭಾಷಣ ಬರದೇ ಇರೋ ಥರ ಅಂತ ನನಗೆ ಬೇಜಾರಾಯಿತು. ಅದರಿಂದ GT ದೇವೇಗೌಡರು ಇನ್ನೂ ಭಾಷಣ ಕಲಿಬೇಕು. ಯಾಕೆಂದರೆ ಅಂಥ ಒಂದು ಅಲ್ಲಿ ವಿಧಾನಸೌಧದಲ್ಲಿ ಆ ಥರ ಕಿರ್ಚಿ ಗಳ ಹಾಕೊಂಡು ಅಷ್ಟೊಂದು ಆಕ್ರೋಶವಾಗಿ ಮಾತಾಡುವಂಥ ಅಗತ್ಯ ಏನಿಲ್ಲ.
SC ST ಅವ್ರಿಗೂ ಕೊಡಬೇಕು. ಅವ್ರಿಲ್ಲದೇ ಹೋದರೆ ಯಾರು ಗೆಲ್ಲಕ್ಕಾಗುತ್ತೆ? ನಾನು ಒಬ್ಬ ಲೀಡ್ರಾಗಿ 40 ವರ್ಷದಿಂದ ರಾಜಕಾರಣಿ. ನಾನು ಕೋಪ್ರೇಟಿವ್ನಲ್ಲಿ PLD bank ಅಧ್ಯಕ್ಷ ಆಗಿದ್ವಿ, ಮಿಲ್ಕ್ ಫೆಡರೇಷನಲ್ಲೆಲ್ಲ ಇದ್ದು ಬಂದವರು. ಕೋಪ್ರೇಟಿವ್ನಲ್ಲಿ ನಮಗೆ SC ST ನಮಗೆ ಅಗತ್ಯ, ತುಂಬ ಅಗತ್ಯ ಇದೆ. ಅವರು ಕೂಡ ನಾವು ಸಹಕರಿಸ್ಬೇಕು. ಅವರು ಕೂಡ SC STನಲ್ಲಿ ಏನಿದೆ ಅದು ಅಧಿಕಾರ ಕೊಡಲೇಬೇಕು ಅವ್ರಿಗೆ. ಅವರು GT ದೇವೇಗೌಡರು ಹೇಳೋದು ಸರಿಯಿಲ್ಲ, ನಾನು ಒಪ್ಪಲ್ಲ ಅದು. ನಾನು ಮೈಸೂರು ಜಿಲ್ಲಾ ಖಜಾಂಚಿಯಾಗಿ JDS ನಾನು ಒಪ್ಪಲ್ಲ ಇದನ್ನು. GT ದೇವೇಗೌಡರು ಆಕ್ರೋಶವಾಗಿ ಮಾತಾಡೋದು ಏನಿದೆ ಅಲ್ಲಿ? ಅಷ್ಟೊಂದು ಕಿರ್ಚ್ಕೊಂಡು ಟೇಬಲ್ ಕುಟ್ಕೊಂಡು ಏನು ಮಾತಾಡುವಂತೇನಿದೆ? ನ್ಯಾಯ ಕೇಳಿ ಮಾತಾಡಲಿ. ಅಷ್ಟೊಂದು ಆಕ್ರೋಶವಾಗಿ ಕೇಳೋದು SC STಗಳು ಅಷ್ಟೊಂದು ವಿರೋಧಿಗಳು ಇವ್ರಿಗೆ, GT ದೇವೇಗೌಡರಿಗೆ. ಇವ್ರಿಗೆ ಯಾರು ಓಟ್ ಹಾಕಿಲ್ವಾ SC STಗಳು? ನಮಗೆ ಅವರೇ ನಮ್ಮನ್ನು ಇವತ್ತು ಪ್ರತಿ ಸರಿ ಒಂದು ಮೂರನೇ ಸತಿ ಗೆಲ್ಲಿಸ್ಬೇಕಾದ್ರೆ SC STಗಳೇ. ಜೈಪುರ ಹೋಬ್ಳಿನಲ್ಲಿ 3-4 ದಲಿತ ಸಮಾಜದ ಲೀಡ್ರುಗಳು ಕಾಂಗ್ರೆಸ್ ಹೊರಟೋಯ್ತಾರೆ ಅಂತ ನನ್ನ ಜೊತೆಲಿ ಹೇಳಿದ್ರು. ಶಿವಕುಮಾರ್ ಹಂಗೆ ಹೇಳಿ ಏನಾರ ಮಾಡಿ ಅವ್ರನ್ನ ಕರೆಸು ಅಂತ. ನಾನು ಎಷ್ಟು ಕಷ್ಟ ಬಿದ್ದೀನಿ 2023ನೇ ಚುನಾವಣೆಯಲ್ಲಿ ನನಗೆ ಗೊತ್ತು. ನಮ್ಮ ಬೆಳವಾಡಿ ಶಿವಕುಮಾರ್ ಕೈಲಿ ಕರೆಸಿ ಅವ್ರು ಆಲ ಕಾಂಗ್ರೆಸ್ ಹೊರಟೋಗಿದ್ರು. ಆ ಭಾಗದಲ್ಲಿ ನಮಗೆ ಇಳಿಮುಖ ಆಗ್ಬಿಟ್ಟಿದೆ, ಸಿದ್ದೇಗೌಡನಿಗೆ ಸಪೋರ್ಟ್ ಮಾಡಿ ಹೋಯ್ತಾ ಇದ್ದಾರೆ ಅಂದ್ಬಿಟ್ಟು ಆ 3 ಜನ ಲೀಡರ್ ಹೆಸರು ಹೇಳಲ್ಲ, ಅವ್ರಿಗೆ ಗೊತ್ತು GT ದೇವೇಗೌಡರಿಗೆ. 3 ಜನ ಲೀಡ್ರುಗಳನ್ನ ಕರೆಸಿ ಎಲ್ಲ SC STಗಳ ಕರೆಸಿ ಶಿವಕುಮಾರ್ ಮನೆ ಹತ್ರ ಫಂಕ್ಷನ್ ಮಾಡಿ ಅವರೆಲ್ಲ ಕರೆಸಿದ್ಮೇಲೆ ದೇವೇಗೌಡರಿಗೆ ಅವಾಗ ನಿಟ್ಟುಸಿರು ಬಿಟ್ರು. ತಿಳ್ಕೊಬೇಕು ಅವರು SC ST ಬಗ್ಗೆ ಮಾತಾಡ್ತಾರಲ್ಲ ವಿಧಾನಸೌಧದಲ್ಲಿ ಇದೆ, ಅವ್ರನ್ನ ದೂರ್ತಾರಲ್ಲ, ತಿಳ್ಕೊಬೇಕು. ಇದೊಂದು ಉದಾಹರಣೆ ಕೊಡ್ತಾ ಇದ್ದೇನೆ ಅವ್ರಿಗೆ. ಇವರ ಒಂದು ದುರಾಡಳಿತದಲ್ಲಿ ಇವರು ಇಲ್ಲ SC STಗಳಿಗೆ ಮೀಸಲಾತಿ ಕೊಟ್ಟರೆ ಅವರು ಎಲ್ಲ ಕಾಂಗ್ರೆಸ್ ಹೊಂಟೋಗರು ಅಥವಾ BJP ಹೊಂಟೋಗರು ಅಂತ ಅವ್ರಿಗೆ ಆತಂಕ. ಇವ್ರಿವ್ರು ಆದರೆ ಎಲ್ಲ ಅಧಿಕಾರಿಗಳು ಅನುಭವಿಸ್ಬೋದು. ಇವಾಗ ಅನುಭವಿಸ್ಕೊಂಡು ಬರ್ತಾ ಇದ್ದಾರಲ್ಲ. ಹಿಂದೆ 83ರಿಂದ ಸಿದ್ದರಾಮಯ್ಯನವರು ಕೋಪ್ರೇಟಿವ್ನಲ್ಲಿ ಇವ್ರಿಗೆ ಸಡ್ಲ ಬಿಟ್ಬಿಟ್ರು ಬೆಳೀಲಿ ಅಂತ. ಇವ್ರು ಬೆಳಕ ಬಂದ್ಬಿಟ್ರು, ಯಾರು ಹೇಳೋರು ಕೇಳೋರು ಯಾರೂ ಇರಲಿಲ್ಲ, ಬೆಳ್ಕೊಂಬಿಟ್ರು. ಆಗ ಕೆಂಪಿರೇಗೌಡರು ಇದ್ರು, ಆಮೇಲೆ ಇವರು ಬಿಟ್ರು, ಇವ್ರು ಬೆಳ್ಕೊಂಬಿಟ್ರಲ್ಲ, ಕ್ಲಿಯರಾಗಿತ್ತು. ಈಗ ಅದು ಆಗಲ್ಲ. SC STಗಳು ಸ್ವಲ್ಪ ಜ್ಞಾನಿಗಳು, ಎಜುಕೇಟೆಡ್ಗಳು ಎಲ್ಲರೂ ಇದ್ದಾರೆ ಇವತ್ತು. ಅವ್ರಿಗೆ ಅಭಿವೃದ್ಧಿ ಆದ್ರಷ್ಟು ಬಿಟ್ರಷ್ಟೇ. ಇನ್ನೂ 3 ವರ್ಷ ಆದ, ಇನ್ನೊಂದು ವರ್ಷ ಆದ್ರೂ ನೋಡುವ. ನಿಜವಾಗ್ಲೂ ನಾಚಿಕೆ ಆಗ್ಬೇಕನ್ರಿ, ಹೊಟ್ಟೆ ಉರಿತದೆ. ಬೆಳವಾಡಿನಲ್ಲಿ ಸ್ಕೂಲ್, ಹೈಸ್ಕೂಲ್ ಮಕ್ಕಳುಗಳು ಸ್ಕೂಲ್ ಹೋಗ್ಬೇಕಾದ್ರೆ ಸ್ಕೂಲೆಲ್ಲ ಊತ್ಕೋತವೆ, ಮಂಡಿ ಗಂಟೆ ಬದಿ ತುಳ್ಕೊಂತ ಅವ್ರು ಸ್ಕೂಲ್ಗೆ ಹೋಗ್ಬೇಕು. ಹೈಸ್ಕೂಲ್ಗೆ 1 ಕಿಲೋಮೀಟ್ರ್ ರೋಡು, 1 ಕಿಲೋಮೀಟ್ರ್ ಫ್ರೆಶ್ ಮಾಡಿ ಆ ಕೆರೆ ಅದು ಅಭಿವೃದ್ಧಿ ಮಾಡಿ ಅಂತ ಊರಿನ ಜನ ಎಲ್ಲ ಉಗ್ದಿ ಉಪ್ಪಾಕಿದ್ರು. ಒಬ್ಬ ಮರ್ಯಾದೆ ಹೊಸ್ತಾಗಿದ್ರೆ ಇಷ್ಟೊತ್ತಿಗೆ ರೋಡ್ನಾರ ಮಾಡೋರು ಹೈಸ್ಕೂಲ್ ಮಕ್ಕಳು. ಬಸ್ ಹೋಯ್ತಾ ಇಲ್ಲ. ಸರ್ಕಾರ ಹೈಸ್ಕೂಲ್ ಸ್ಕೂಲ್ ಮಕ್ಕಳಿಗೆ ಬಸ್ ಹಾಕಿದ್ರೆ ಬಸ್ಸೇ ಹೋಯ್ತಾ ಇಲ್ಲ. ನಾವು ಹೆಂಗೆ ಹೋಗೋ ಬಸ್ಸೇ ಊತ್ಕೊತದಲ್ಲ ಅಂತ ಒಂದ್ಸತಿ ಬಸ್ ಊತ್ಕೊಬಿಟ್ಟು ಸ್ಕೂಲ್ ಮಕ್ಕಳೆಲ್ಲ ನೂಕಿ ಬಸ್ ತಗೊಂಬಂದಿದ್ದಾರೆ. ಇಂಥ ಪರಿಸ್ಥಿತಿ ಇರುವಾಗ ಮುಖ್ಯಮಂತ್ರಿಗಳು ನನಗೆ ಅನುದಾನ ಕೊಡಿ, ಪರಿಸ್ಥಿತಿ ಹಿಂಗಿದೆ ಅಂತ ಕೇಳ್ತಾ ಇಲ್ಲ.
SC STಗಳು ವಿರೋಧ ಮಾಡ್ತಾರಲ್ಲ, ಈ ಯಾವ ನಾವೇನು ಹೇಳುವ? ಈ GT ದೇವೇಗೌಡರು ನಮ್ಮ ಪಕ್ಷನ ಹಾಳು ಮಾಡಿ ಇದ್ದಾರೆ. ಪಕ್ಷದಲ್ಲಿ ನಾಳೆ ನಮ್ಮ ಪಕ್ಷಕ್ಕೆ ನಮ್ಗೆ ಓಟ್ ಹಾಕ್ಬೇಡವಾ, ಇವರೇನೋ ಬೇರೆ ಪಕ್ಷಕ್ಕೆ ಹೋಯ್ತಾರಪ್ಪ. ಇಲ್ಲಿರೋರ್ ಗತಿ ಏನ್ರಿ? GT ದೇವೇಗೌಡರು ಇದಿಲ್ಲ ಅಂದ್ರೆ ಇನ್ನೊಂದು ಪಕ್ಷಕ್ಕೆ ಹೋಯ್ತಾರೆ. ಬೆಳೆದ್ರೆ ಬೆಳೆದು ದೊಡ್ಡ ಆಲಮರ ಆರ್ಥಿಕವಾಗಿ ನಮ್ಮ ಗತಿಗಳು ಏನಾಗಬೇಕು? ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ಬಿಟ್ಟು ಹೋದ್ರೆ ಈಗಾಗಲೇ ಕಾಂಗ್ರೆಸ್ಗೋ BJPಗೋ ಹೋಗ್ಕೆ ರೆಡಿ ಇದ್ದಾರೆ. ನಮ್ಮ ಗತಿ ಏನಾಗಬೇಕು? ಅದರಿಂದ GT ದೇವೇಗೌಡರಿಗೆ ನಾನು ಹೇಳ್ತೀನಿ, ದಯವಿಟ್ಟು ಅಭಿವೃದ್ಧಿ ಮಾಡಿ ಸ್ವಾಮಿ. ಫಸ್ಟು ನೀವು ಯಾವ ಪಕ್ಷಕ್ಕಾರ ಹೋಗ್ರಿ, ನಾವು ಓಟ್ ಹಾಕಿದ್ದೀವಿ. SC STಗಳು ಬೀದಿಗಳಿಗೆ ಹೋಗಿ ಕಾಲು ಕಟ್ಟಿ ಓಟ್ ಹಾಕಿಸಿರೋರು ನಾವು. ಇವತ್ತು ವಿರೋಧ ಮಾಡ್ತಾಯಿದ್ರಿ. ನೀವು ಹೋಗೋದು SC STಗಳು ಬೀದಿಗೆ, ನಾವು ಹೋಗೋದು ಅಲ್ಲಿ. ನೀವೆಲ್ಲ ಒಮ್ಮೆ ಚೌಡಿ ಮನೆ ಅಥವಾ ವೆಹಿಕಲೆಲ್ಲ ಭಾಷಣ ಮಾಡ್ಕೊಂಡಿದ್ರಿ ಕುಮಾರಸ್ವಾಮಿ ಅವರು, ನೀವು ಅವ್ರ ಜೊತೆಲಿ ಹೊಡೈತ್ರಿ. ಬೀದಿ ಬೀದಿಗೆ ಹೋಗಿ ಕ್ಯಾನ್ವಾಸ್ ಮಾಡಿ ನಾವು ಭಿಕ್ಷೆ ಬೇಡೋರು SC STಗಳ ಹತ್ರ ನಿಮ್ಗೆ ಓಟ್ ಹಾಕಿ ಗೆಲ್ಸೋದು. ಅಂಥವ್ರನ್ನ ದೂರ್ತಿರಲ್ಲ. ನೆಕ್ಸ್ಟು ನಮ್ಮ ಪಕ್ಷ ಏನಾಗಬೇಕು? JDS vote ಹಾಕಲ್ಲ ಅಂದ್ರೆ ಏನು ಮಾಡುವ? GT ದೇವೇಗೌಡರು ಅವ್ರ ಕೇರಿಗೆ ಹೋದಾಗ ಹಿಂಗೆ ನಮಗೆ ದೂರಿದ್ರು SC STಗಳ ಬಗ್ಗೆ ಅಂತ ಏನು ಉತ್ತರ ಕೊಡುವ? ನೀವು ಬರ್ತೀರ ಅವತ್ತು? ನೀವು ಯಾವುದೋ ಪಕ್ಷಕ್ಕೆ ಹೋಗಿ ಸೇರ್ಕೊಂಡಿರ್ತೀರಿ. ವಿಧಾನಸೌಧದಲ್ಲೇ ಈ ಥರ ಹೇಳ್ದಾಗ ಇವ್ರು ನಮ್ಮ ಪಕ್ಷದಲ್ಲಿ ಇದ್ದಾರೋ ಬಿಟ್ಟರೋ ಗ್ಯಾರಂಟಿ ಇಲ್ಲ. ಬೇರೆ ಪಕ್ಷಕ್ಕೆ ಹೋಗಿ ರೆಡಿ ಇದ್ದಾರೆ. ನಮ್ಮ ಪಕ್ಷಕ್ಕೆ ಉಳ್ಕೊಂಡಾಗ ನಾವು ಓಟ್ ಕೇಳಿಕೋದಾಗ ಹರಿಜನಕ್ಕೆ ಇದು SC ST ಕೇರಿಗೆ ಹೋದಾಗ ಏನು ಹೇಳ್ತಾರೆ ಅವರು? ನಿಮ್ಮ GT ದೇವೇಗೌಡರು ಹೋಗ್ರಿ ವಿಧಾನಸೌಧದಲ್ಲಿ ಈ ಥರ ಮಾತಾಡ್ತಾಯಿದ್ರು, ಮೀಸಲಾತಿಗೆ ವಿರೋಧ ಮಾಡಿದ್ರಿ ನೀವು JDSನವರು, ನಾವು ಓಟ್ ಹಾಕಲ್ಲ ಹೋಗ್ರಿ ಅಂದಾಗ ನಾವೇನು ಮಾಡೋಕ್ಕಾಗುತ್ತೆ? ಇವ್ರು ಮಾಡ್ಬಿಟ್ಟು ಹೊರಟೋಯ್ತಾರೆ. ಇವರೆಲ್ಲ ಮಾಡ್ಕೋಗಿರ್ತಾರೆ, ನಾವು ಗೋರ್ಕ ಬರ್ವಾ? ಪರಿಸ್ಥಿತಿ ಏನಾಗಿದೆ ಇವ್ರೆ, ಹೊಟ್ಟೆ ಉರಿತದೆ. ಬೀದಿಲಿ ಬೆಳವಾಡಿ ಇರಬೇಕು, ಸಣ್ಣ ಪುಟ್ಟ ಹಳ್ಳಿಗಳಲ್ಲಿ ತಿರುಗಾಡಿ ಕಾಯ್ತಾ ಇಲ್ಲ. ಬೆಳವಾಡಿ ಇರ್ಬೋದು, ಕೂರ್ಗಳಿ ಇರ್ಬೋದು, ಗೂಟ್ಗಳಿ ಇರ್ಬೋದು, ಹೌಸಿಂಗ್ ಬೋರ್ಡು, ಮಲ್ಟಿಕೇತ್ನಹಳ್ಳಿ, ಬಾಗಾದಿ, ನಮ್ಮ ಗಣಗುಂಡಿ, ಶಾಂತಿಗ್ರಾಮ, ಬೋಗಾದಿ, ಇಷ್ಟೆಲ್ಲ ಓಟು ಇವ್ರಿಗೆ 80% 90% ಓಟ್ ಕೊಟ್ಟಿದ್ದೀವಿ ಕಣ್ರಿ. ಏನು ಮಾಡಿದ್ದಾರೆ ಇವರು? ಕಕ್ಕಸ್ ನೀರು ಎಲ್ಲ ಕೆರೆಗೆ ಹೋಗಿ ಎಲ್ಲ ವಾಸನೆ ಕುಡ್ದು ಜನಗಳು ಗಬ್ಬಿದಾಗಿ ಒಂದೊಂದು ಸೊಳ್ಳೆ ಇಷ್ಟಿಷ್ಟು ಒಪ್ಪಾಗಿವೆ, ರಕ್ತ ಹೀರ್ಕೊಂಡು ಕುಡಿತಾ ಇದ್ದಾವೆ. ಜ್ಞಾನ ಬೇಡ ಇವ್ರಿಗೆ? ಅದನ್ನು ಚರ್ಚೆ ಮಾಡ್ತಾ ಇಲ್ಲ ಇವರು. SC STಗಳು ಎಷ್ಟು ಕಿರ್ಚಾಡ್ತಾರೆ ಅಲ್ಲಿ ವಿಧಾನಸೌಧದಲ್ಲಿ ಕಿರ್ಚಾಡ್ತಾರೆ. ಇದನ್ನು ಕಿರ್ಚಾಡ್ಲಿಕ್ಕೂ ನಮಗೆ ಅನುದಾನ ಕೊಡಿ ಮುಖ್ಯಮಂತ್ರಿಗಳೇ, ನನ್ನ ಕಾನ್ಸ್ಟಿಟ್ಯೂನ್ಸಿ ಪರಿಸ್ಥಿತಿ ಹಿಂಗಾಗಿದೆ, ಅದನ್ನು ಕೇಳ್ತಾ ಇಲ್ಲ ಇವರು. ಅಧಿಕಾರಿಗಳು, ನಗರಸಭೆಗಳು, ಪಟ್ಟಣ ಪಂಚಾಯತಿಗಳೆಲ್ಲ ಅಧಿಕಾರಿಗಳು ಕೆಲಸ ಮಾಡ್ಸೋಕ್ಕಾಯ್ತಾ ಇಲ್ಲ ಇವ್ರ ಕೈಲಿ. ಇವ್ರು ಇಷ್ಟ ಬಂದು ಬೀದಿಗೆ ಡ್ರೈನೇಜು UGD ಮಾಡಿಸ್ಕೊಯ್ತಾರೆ, ರೆಜುಲೇಷನ್ ಮಾಡ್ಕೊಯ್ತಾರೆ. ದೇವಸ್ಥಾನದ ಹತ್ರನೋ ಚಾವಡಿ ಮನೆ ಹತ್ರನೋ ಏನು ಕೆಲಸ ಆಗಬೇಕು ಅಂತ ನಗರಸಭೆ ಕಮಿಷನರು ಅಥವಾ ಪಟ್ಟಣ ಪಂಚಾಯತಿ ಇವರು ಯಾರು ಬಂದಿದ್ದರು, ಇವ್ರು ಇಷ್ಟ ಬಂದಾಗ ಮಾಡ್ಕೋಗೋದು. ಇವರು ಬಕೆಟ್ ಇಟ್ಕೊತಾರಲ್ಲ, ಅವ್ರವ್ರ ಬೀದಿನ ಡ್ರೈನೇಜು UGD line tar road ಸೇರಿಸ್ಕೊಯ್ತಾರೆ. ಆ ಅಧಿಕಾರಿಗಳು ಅವ್ರಂಗೆ ಕೇಳ್ತಾರೆ. ಪ್ರೆಸೆಂಟ್ MLA ಕೇಳಲೇಬೇಕು. ಇಲ್ಲಿ ನಾವು ಕಂದಾಯ ಕಟ್ಟಿ ಇಲ್ಲೆಲ್ಲ ನಾವು ಬದಿ ಒಳಗಡೆ ತುಳಿದಾಡ್ಬೇಕು, ಕುಡಿಯೋಕ್ಕೆ ನೀರಿಲ್ಲ.
ರಸ್ತೆ ಡ್ರೈನೇಜ್ ಇಲ್ಲ, ಬೀದಿ ಬೀದಿಲೇ ನೀರು ಹೋಯ್ತದೆ. ಇಂಥ ಪರಿಸ್ಥಿತಿಲಿ ನಾವು ಸಾಯ್ತಾ ಇದ್ದೀವಿ. ಅಲ್ಲಿ ಹೋಗಿ ನೀವು SC STಗೆ ವಿರೋಧ ಮಾಡ್ತೀರಿಯಲ್ಲ, ಇದು ಯಾವ ನ್ಯಾಯ? ಅವ್ರಿಲ್ಲದೆ ನೀವು ಗೆಲ್ಲಿಕಾಯ್ತಾ ಇರ್ಲಿಲ್ವಲ್ಲ. ಸತ್ಯವರು ಚಾಮುಂಡೇಶ್ವರಿ ಸಾಕ್ಷಿಯಾಗುವ 3 ಜನ ಲೀಡರ್ ಬರಲಿಲ್ಲ ಅಂದ್ರೆ ನಿದ್ದೆ ಮಾಡ್ತಿದ್ದಿಲ್ಲ ಇವರು. ಈ ನ್ಯೂಸ್ ನೋಡಿದ್ರೆ ಗೊತ್ತಾಗುತ್ತೆ ಅವ್ರಿಗೆ. ಚುನಾವಣಾ ಸಂದರ್ಭದಲ್ಲಿ 2023ರಲ್ಲಿ ಈಗ ಗೆದ್ದಾಗ ನೀ ಏನಾರ ಮಾಡಿ ಶಿವಕುಮಾರ್ಗೆ ಹೇಳಿ ಕರೆಸ್ನಿಲ್ಲ ಅಂದ್ರೆ ನನಗೆ ನಿದ್ದೆ ಬತ್ತಿಲ್ಲ, ಅವ್ರು 3-4 ಜನ ಲೀಡರ್ ಕರೆಸಪ್ಪ ಅಂತ ಶಿವಕುಮಾರನ್ ಬುಟ್ಟಿ ಕರೆಸಿ ಮೈಲಾರಿ ಹೋಟ್ಲಲ್ಲಿ ಕಾಫಿ ತಿಂಡಿ ಕೊಡಿಸಿ ಅವ್ರಿಗೆಲ್ಲ ಏನು ರಿಕ್ವೆಸ್ಟ್ ಮಾಡಿ ನಮ್ಮ ಪಕ್ಷ ಗೆಲ್ತದೆ. ಶಿವಕುಮಾರ್ ಮನೆ ಹತ್ರ 1,000 ಜನ ಸೇರಿಸಿದ್ರು ಪಾಪ ಅವರು, ದಲಿತರು ಮುಖಂಡರುಗಳೆಲ್ಲ, SC STಗಳೆಲ್ಲ ಮೀಟಿಂಗ್ ಮಾಡಿ ಆಗ ನಂಗೆ ಸಮಾಧಾನ ಆಯಿತು ಅಂದರು. ಇದೆಲ್ಲೋಯ್ತು GT ದೇವೇಗೌಡ್ರೆ, ಮರ್ತ್ಕೊಬಿಟ್ರಾ? ಅಂದ್ರಲ್ಲ ಸ್ವಾಮಿ, ಇನ್ನೂ 2 ವರ್ಷ ಸಲ ಆಗಿಲ್ಲ. ನೀವು ಹೇಳಿದ ಮಾತು ನಾನು ಹೇಳ್ತಾ ಇರೋದು, ನಾನು ಉಡ್ಸ್ಕೊ ಹೇಳ್ತಾ ಇಲ್ಲ. ಅವ್ರಿಗೆ ಅಧಿಕಾರ ಬೇಕು. ಜಮ್ ಅಂತ AC ಕಾರಲ್ಲಿ ಕುಂತ್ಕೊಂಡು ವಿಧಾನಸೌಧದಲ್ಲಿ ತಣ್ಣಗೆ ಭಾಷಣ ಮಾಡ್ಕೊಂಡು ಆರಾಮಾಗಿ ನೆಮ್ಮದಿಯಿಂದ ಇರಬೇಕು. ಇಲ್ಲಿ ಬದಿ ನೀರಾರ ಕುಡಿಲಿ, ಬದಿಲಾರ ಓಡಾಡಲಿ, ಏನಾರ ಮಾಡಲಿ, ಜನ ನೋಡ್ತಾ ಇಲ್ಲ. ದಲಿತರ ಕೇದಿಗೆ ಎಷ್ಟು ದಲಿತರ ಕೇದಿಗೆ ಹೋಗಿದ್ರು ಕೇಳಿ ಇವರು. SC ST community ಇದ್ದಾಗ ಊರುಗಳಿಗೆ ಎಷ್ಟು ಹೋಗಿ ಕೆಲಸ ಮಾಡಿದ್ರು ಇಲ್ಲ ಸ್ವಾಮಿ. ನಾನೊಬ್ಬ ಲೀಡ್ರು ಬೆಳವಾಡಿಲಿ, ನಮ್ಮ ದಲಿತರ ಕೇದಿ 50 ವರ್ಷ ಆಗದ ಮನೆ ಕಟ್ಟಾಯ್ತು, ಒಂದು UGD ಮಾಡ್ಸೋಕ್ಕಾಗಿಲ್ಲ ಇವರು, ಒಂದು ರಸ್ತೆ ಮಾಡ್ಸೋಕ್ಕಾಗಿಲ್ಲ. SC ST ಕೋಟ ಅನುದಾನ ಏನಾಯ್ತು ದುಡ್ಡು ಎಲ್ಲಿ ಹಾಕ್ತಾರೆ ಇವರು? ಇಂಥ ಲೀಡ್ರು ಬೇಕಾ ನಮಗೆ? GT DEVEGOWDA ತಿರ್ಗಾ ತಿರ್ಗಾ ಊಟ ಹಾಕರ ಹೋಗಿ ಕೆಲಸ ನೋಡಿ. ಈಗಲೇ 3 ಟರ್ಮ್ 15 ವರ್ಷ ಓಟ್ ಹಾಕ್ಬಿಟ್ಟು ಜನಗಳ ಪರಿಸ್ಥಿತಿ ಏನಾಗದೆ ಅಂತ ಹೇಳಿಕ್ಕಾಗಲ್ಲ. ನೀವು ಎಲ್ಲಿ ಹೋಯ್ತೀರಿ? ನಗರಸಭೆಗೆ ಹೋಯ್ತೀರಾ, ಲಂಚ ಕೊಡಬೇಕು. ಪಟ್ಟಣ ಪಂಚಾಯತಿಗೆ ಹೋಯ್ತೀರಾ, ಲಂಚ ಕೊಡಬೇಕು. ನಾವು ಗ್ರಾಮ ಪಂಚಾಯತಿಯಲ್ಲಿ 11B ಕೊಡ್ತಾಯಿದ್ರು, ರಿಜಿಸ್ಟ್ರುಗಳಾಗ್ತಾಯಿದ್ದೋ. ಬಂದು ರೈತರುಗಳಿಗೆ ಟೀ ಕಾಫಿ ಕುಡಿಸಿ 11B ಕೊಡ್ತಾಯಿದ್ದೋ. 1,000ನ 2,000 ಕಂದಾಯ ತಗೊಂಡು. ಇವರು 30,000, 40,000, 50,000, 1 ಲಕ್ಷ ತಗೊಂಡು ಆ ಸರ್ಕಾರ ಇದ. ಇವ್ರೇನು ಮಾಡ್ತಾರೆ MLA ಅವರು? ಭ್ರಷ್ಟಾಚಾರದ ತಡಿಬೇಕು ತಾನೆ ಇವರು. ಏನು ಮಾಡ್ತಾರೆ ಇವರು? ಲಂಚ ಹೊಗೆ ಆಡ್ತದಲ್ಲ, ಲೋಕಾಯುಕ್ತದವರೆಲ್ಲ ಬಂದು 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 ತನಿಖೆ ಮಾಡ್ತಾರಲ್ಲ. ಲಂಚ ಉತ್ತರ ಇಲ್ದೇ ಲೋಕಾಯುಕ್ತದವ್ರು ಬರ್ತಾರ. ಇವರೆಲ್ಲ ಕುಮ್ಮತ್ತು ಕೊಟ್ಕೊಂಡು ಅಧಿಕಾರಿಗಳಿಗೆ ಮಾಡ್ಕೊ ಹೋಯ್ತಾ ಇದ್ದಾರೆ. ಪಂಚಾಯತಿ ಇದ್ದಾಗಲೇ ಎಷ್ಟೋ ಜನ ಬದುಕೊಳ್ಳೋರು ಪಾಪ. ಕುಡಿಯೋ ನೀರು ಇರಬೇಕು, ರಸ್ತೆ, ಬೀದಿ ದೀಪ ಇರ್ಬೋದು, ಡ್ರೈನೇಜ್ ಇರ್ಬೋದು. ನಮಗೆ ಈ ವರ್ಗ ಒಂದರಲ್ಲಿ ತಾರ್ ರೋಡು, ಡ್ರೈನೇಜ್ ಎಲ್ಲ ಮಾಡಿಸ್ತಾಯಿದ್ದೋ. ಬೇಕಾದಷ್ಟು ಹಣ ಜಿಲ್ಲಾ ಪಂಚಾಯತಿಲಿ ಕೊಡ್ತಾಯಿದ್ರು, ತಾಲೂಕು ಪಂಚಾಯತಿಲಿ ಬರ್ತಾಯಿತ್ತು. ಈಗ ಎತ್ತಗೂ ಇಲ್ಲಂಗೆ ನಾವು ಸಿಗಾಕೊಂಡು ಕುಂತಿದ್ದೀವಿ. ನಂಗೆ ಪಟ್ಟಣ ಪಂಚಾಯತಿ ಮಾಡ್ತೀನಿ, ನಿಮಗೆಲ್ಲ ಅನುದಾನ ಕೋಟಿಗಟ್ಟಲೆ ಬರ್ತದೆ, ನಗರಸಭೆ ಮಾಡ್ತೀವಿ, ನಿಮಗೆ ಮೈಸೂರು ಸಿಟಿಗಿಂತ ಉನ್ನತವಾಗಿ ನಾವು ಮಾಡ್ತೀನಿ ಅಂತ ಹೇಳ್ಕೊಂಡು ನಮ್ಮೆಲ್ಲರಿಗೂ ಹೇಳಿದ್ರು.
ಏನು ಕೇಳಬೇಡಿ, ಲಂಚ. ಅವರೇ ಒಂದು ಮೀಟಿಂಗ್ ಮಾಡಿದ್ರು ವಿಧಾನಸೌಧದಲ್ಲಿ, ನಾನೇನೋ ಹಂಗೆ ಮಾತಾಡ್ಬಿಡ್ತೀನಿ ಹಿಂಗೆ ಮಾತಾಡ್ಬಿಡ್ತೀನಿ, ರವಿನ ಸೆಟ್ಗಳಿಗೆಲ್ಲ ಖಾತೆ ಮಾಡಿಸ್ಬಿಡ್ತೀನಿ ಅಂತ ನಮ್ಮೆಲ್ಲರನ್ನೂ ಕರೆದು, ಪತ್ರಿಕೆ ಟಿವಿನವರೆಲ್ಲ ಕರೆದು ಹೇಳ್ಬಿಟ್ರು, ಆದೇಶ ಮಾಡಿಸ್ಬಿಡ್ತೀನಿ ಸರ್ಕಾರದಲ್ಲಿ ಅಂತ. ಆದೇಶ ಇನ್ನೂ ಬರಲಿಲ್ಲಪ್ಪ. ಬರೀ ಬಗಳ ಬುಟ್ಕ ಬುಟ್ಕ ಬುಡ ಒಯ್ತಾ ಇರೋದೆ. ನಾವೇನು ದಡ್ಡನ ಮಕ್ಕಳ? ಇವ್ರು ಬಗಳ ಬಿಡೋದೆಲ್ಲ ನಾವೆಲ್ಲ ಟೈಪ್ ಮಾಡ್ಕೊತಾ ಇದ್ದೀವಿ. ಇವ್ರು ಏನೇನು ಮಾಡ್ತಾಯಿದ್ದಾರೆ ಮಿಸ್ಟರ್ GT ದೇವೇಗೌಡರು ನಮಗೆಲ್ಲ ಗೊತ್ತಾಯ್ತದೆ. ಅವರೇನೋ ದೊಡ್ಡ ಬಾಣ ಬಿಡ್ಬೋದು, ನಮಗೆಲ್ಲ ಬಿಲ್ಲು ಬಾಣ ನಮ್ಮ ತಾವು ಇದೆ. ಏನೇನು ಆಟ ಆಡ್ತಾಯಿದ್ದಾರೆ ರೆವಿನ್ಯೂದಲ್ಲಿ, ಕಂಡ ಆಸ್ತಿಗಳಿಗೆಲ್ಲ ಇವ್ರು ಏನೇನು ದಬ್ಬಾಳಿಕೆ ಮಾಡಿ ಒಕ್ಕಲೆಬ್ಬಿಸ್ತಾ ಇದ್ದಾರೆ, ಕಟ್ಟಿರೋ ಮನೆಗಳಿಗೆ JCB ತಂದು ಹೊಡಿಸಿಗೆ ಹೋಯ್ತಾ ಇದ್ದಾರೆ. ಹಾಂ, ಇವ್ರು ಏನೇನು ಮಾಡ್ತಾಯಿದ್ದಾರೆ ಇವೆಲ್ಲ ಬರಲಿ ಅನುಷ್ಠಾನಕ್ಕೆ, ನಾವು ಬುದ್ಧಿ ಕಲಿಸ್ತೀವಿ, ಬರಲಿ ಎಲೆಕ್ಷನ್ಗೆ ಅವರು.